ಹಾಸನದಲ್ಲಿ Preetham Gowda ಮುನಿಸನ್ನ ತಣಿಸೋದಕ್ಕೆ ಶತಪ್ರಯತ್ನ ಆಗ್ತಾ ಇದೆ. ಮೈಸೂರಿನಲ್ಲಿಂದು Preetham Gowda ಪ್ರಜ್ವಲ್ ಇಬ್ಬರು ಕೂಡ ಮುಖಾಮುಖಿ ಆಗ್ತಾರೆ. ಸೊ ಹಾಸನದಲ್ಲಿ Preetham Gowda ಅವರಿಗೆ ಸುತಾರಾಮ್ ಇಷ್ಟ ಇರಲಿಲ್ಲ. ಇಲ್ಲಿ ಜೆಡಿಎಸ್ ಅಭ್ಯರ್ಥಿ ಬೇಡ, ಬಿಜೆಪಿ ಅಭ್ಯರ್ಥಿನೇ ನಿಲ್ಲಬೇಕು ಅಂತ ಪಟ್ಟು ಹಿಡಿದಿದ್ರು ಪ್ರೀತಮ್. ಆದರೆ ಈಗ ಇಬ್ಬರೂ ನಾಯಕರನ್ನ ಕಾಂಪ್ರಮೈಸ್ ಮಾಡೋದಕ್ಕೆ, ಸಂಧಾನ ಮಾಡೋದಕ್ಕೆ ಈಗ ಪ್ರಯತ್ನ ಆಗ್ತಿದೆ. ಇಬ್ಬರನ್ನ ಭೇಟಿ ಮಾಡಿಸಲು ಬಿಜೆಪಿ ಚುನಾವಣಾ ಉಸ್ತುವಾರಿ ಪ್ಲಾನ್ ಮಾಡಿದ್ದಾರೆ. Radha Mohandas ಅಗರ್ವಾಲ್ ನೇತೃತ್ವದಲ್ಲಿ ಸಂಧಾನ. ರಾಧಾಮೋಹನ್ ರಾಜ್ಯ ಬಿಜೆಪಿ ಚುನಾವಣಾ ಉಸ್ತುವಾರಿ. ಇಬ್ಬರನ್ನೂ ಕೂಡ, ಇಬ್ಬರು ಯುವ ನಾಯಕರಿದ್ದಾರೆ. ಒಂದ್ ಕಡೆ Preetham Gowda, ಹಾಗೇನೆ Prajwal Revanna ಅವರ ಗೆಲುವಿಗೆ ಪ್ರೀತಮ್ ಅವರ ಸಪೋರ್ಟ್ ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಈ ಬಾರಿ ಮೈತ್ರಿ ಇರೋದ್ರಿಂದ ಸೊ ಸಮನ್ವಯ ಮಾಡೋದಕ್ಕೆ ಈಗ ಇಬ್ಬರ ನಡುವೆ ಒಂದು ಸಂಧಾನ ಮಾಡೋದಕ್ಕೆ ಈಗ ಪ್ಲಾನ್ಗಳಾಗ್ತಾ ಇದೆ. ಸೊ ಮೈಸೂರಿನಲ್ಲಿ ಇವತ್ತು ರಾಧಾಮೋಹನ್ ನೇತೃತ್ವದಲ್ಲಿ ಸಮನ್ವಯ ಸಭೆ ಇದೆ. ಇದರಲ್ಲಿ ಇಬ್ಬರೂ ಕೂಡ ಮುಖಾಮುಖಿ ಆಗ್ತಾರೆ, Prajwal Revanna ಹಾಗೇನೆ Preetham Gowda. ಯಾಕಂದರೆ Hassan ಒಂದು ರೀತಿ ಜೆಡಿಎಸ್ನ ಭದ್ರಕೋಟೆ ಆಗಿರುವಂಥ ಜಿಲ್ಲೆ. ಆದರೆ ಅಲ್ಲಿ ಒಂದು ರೀತಿ ರೆಬಲ್ ಆಗಿ ನಿಂತು ಬಿಜೆಪಿ ಬಾವುಟವನ್ನು ಆರಿಸಿದ್ರು Preetham Gowda. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಸೋಲನ್ನು ಕಾಣಬೇಕಾಯಿತು.
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅದಾದ ಮೇಲೆ ಈಗ ಪರಿಸ್ಥಿತಿಗಳು ಮತ್ತೆ ಬದಲಾಗಿದೆ. ಬಿಜೆಪಿ ಜೆಡಿಎಸ್ ಒಂದಾಗಿವೆ. ಆದರೆ ಬಿಜೆಪಿ ನಾಯಕರು, ಸ್ಥಳೀಯ ನಾಯಕರು ಮತ್ತು ಜೆಡಿಎಸ್ನ ಸ್ಥಳೀಯ ನಾಯಕರಿದಾರಲ್ಲ, ಅವರು ಒಂದಾಗ್ತಾ ಇಲ್ಲ ಕೆಲವೊಂದಷ್ಟು ಕ್ಷೇತ್ರಗಳಲ್ಲಿ. ಇದು ಸಮಸ್ಯೆ. ಸೊ ಆ ಕಾರಣಕ್ಕೇನೆ Preetham Gowda ಮತ್ತು ಪ್ರಜ್ವಲ್ ಇಬ್ಬರು ಕೂಡ ಜೊತೆಯಾಗಿ ನಡೆಯೋ ಹಾಗೆ ಈ ಬಾರಿ ಚುನಾವಣೆಯಲ್ಲಿ ಪ್ರಚಾರ ಮಾಡೋ ಹಾಗೆ ಪ್ಲಾನ್ಗಳಾಗ್ತಾ ಇದೆ. ಸೊ ನಿನ್ನೆ Hassan ಸಮನ್ವಯ ಸಮಿತಿಯಲ್ಲಿ ಪ್ರೀತಮ್ ಬಗ್ಗೆ ಚರ್ಚೆ ಆಗಿದೆ ಸಮಿತಿ ಸಭೆಯಲ್ಲಿ. ಸಭೆಯಿಂದ ದೂರ ಉಳಿದಿದ್ದ ಬಿಜೆಪಿಯ ಮಾಜಿ ಶಾಸಕ Preetham Gowda. ಸೊ ಹಾಗಾಗಿ Preetham Gowda ಮತ್ತು ಪ್ರಜ್ವಲ್ ಇಬ್ಬರನ್ನೂ ಕೂಡ ಕೂರಿಸಿ ಮಾತನಾಡಿಸುವಂಥ ಒಂದು ಪ್ಲಾನ್ ನಡೀತಾ ಇದೆ. ಸೊ ನಿನ್ನೆ ಆದಂಥ ಸಭೆಯಿಂದ ಕೂಡ ಅವರು ದೂರ ಉಳಿದಿರೋದೆಲ್ಲೋ ಆಗ್ತಿರುವಂಥ ಬೆಳವಣಿಗೆ, ಪ್ರಜ್ವಲ್ ಅವರಿಗೆ ಟಿಕೆಟ್ ಕೊಟ್ಟಿರೋದು ಇನ್ನೂ ಕೂಡ Preetham Gowda ಅವರಿಗೆ ಸಮಾಧಾನ ತಂದಿರೋ ಹಾಗಿಲ್ಲ ಅನ್ನೋ ಸೂಚನೆ ಕೊಟ್ಟಿದೆ. ಸೊ ಪ್ರೀತಮ್ಗೆ ಮೈಸೂರು ಕೊಡಗು ಕ್ಷೇತ್ರದ ಚುನಾವಣಾ ಉಸ್ತುವಾರಿಯನ್ನು ನೀಡಲಾಗಿದೆ. ಸೊ ಹಾಗೇನೆ ಇಂದು ಮೈಸೂರಿನಲ್ಲೇ ಪ್ರೀತಮ್, Radha Mohandas ಇಬ್ಬರು ಕೂಡ ಭೇಟಿಯಾಗಿ ಮಾತನಾಡಿದ್ದಾರೆ. ಸೊ ನಿನ್ನೆ ಸಭೆಯಲ್ಲಿ ಜೆಡಿಎಸ್ನ ನಾಯಕರು ಕೂಡ ಒಂದಷ್ಟು ಆತಂಕ ವ್ಯಕ್ತಪಡಿಸಿದರು. ಪ್ರೀತಮ್ಗೆ ಒಂದು ಕಡೆ ಜವಾಬ್ದಾರಿಯನ್ನು ಕೊಡಲಾಗಿದೆ, ಆದರೆ ಇಲ್ಲಿ ವಿಶೇಷವಾಗಿ ಹಾಸನದಲ್ಲಿ Preetham Gowda ಮುನಿಸ್ಕೊಂಡಿರೋದು ಈಗ ಪ್ರಜ್ವಲ್ ಅವರ ದಾರಿಗೆ ಸ್ವಲ್ಪ ಸಮಸ್ಯೆ ಉಂಟು ಮಾಡ್ಬೋದು. ಆ ಕಾರಣಕ್ಕೇನೆ ಈಗ ಇಬ್ಬರನ್ನೂ ಕೂಡ ಕೂರಿಸಿ ಅಲ್ಲಿ ಸಂಧಾನ ಮಾಡುವಂಥ, ಅಂದರೆ ಅಥವಾ ಇಬ್ಬರನ್ನೂ ಕೂಡ ಜೊತೆಯಾಗಿ ನೀವು ಫೇಸ್ ಮಾಡಬೇಕು ಎಲೆಕ್ಷನ್. ಯಾಕಂದರೆ ಮೈತ್ರಿ ಆಗಿರೋದ್ರಿಂದ ಮೋದಿ ಅವ್ರನ್ನ ಮತ್ತೆ ಪ್ರಧಾನಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಅನ್ನೋ ವಿಚಾರ. ಅದಕ್ಕೋಸ್ಕರ ನೀವಿಬ್ಬರು ಯುವ ನಾಯಕರಿದ್ದೀರಿ, ಏನೇ ಹಿಂದೆ ಏನೇ ಆಗಿದ್ರು ಏನೇ ಮಾತುಗಳು ಬಂದಿದ್ರು ಕೂಡ ಎಲ್ಲವನ್ನೂ ಕೂಡ ಮರೆತು ಒಟ್ಟಾಗಿ ಹೋಗಬೇಕು ಅನ್ನೋ ಸೂಚನೆ ಬರ್ಬೋದು. ಇವತ್ತು ಬೆಳಗ್ಗೆ ದೂರವಾಣಿ ಮೂಲಕ Preetham Gowda ಜೊತೆ ಮಾತನಾಡಿದ್ದೇನೆ. Prajwal Revanna ಅತಿ ಹೆಚ್ಚು ಮತಗಳಿಂದ ಗೆಲ್ತಾರೆ.
ಶಿವಮೊಗ್ಗದಲ್ಲಿ BY Vijendra ಹೇಳಿದ್ದಾರೆ, ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜೇಂದ್ರ, ನಾನು Preetham Gowda ಜೊತೆ ಫೋನ್ ಮಾಡಿ ಮಾತನಾಡಿದ್ದೀನಿ ಇವತ್ತು ಬೆಳಗ್ಗೆ. ಅತಿ ಹೆಚ್ಚಿನ ಮತಗಳಿಂದ ಪ್ರಜ್ವಲ್ ಅಲ್ಲಿ ಗೆಲ್ತಾರೆ ಅಂತ, Prajwal Revanna ಅತಿ ಹೆಚ್ಚು ಮತಗಳಿಂದ ಗೆಲುವು ಸಾಧಿಸ್ತಾರೆ ಅನ್ನೋದು ವಿಜೇಂದ್ರ ಅವರ ವಿಶ್ವಾಸ. ಸೊ ಒಂದು ಕಡೆ ಚುನಾವಣಾ ಉಸ್ತುವಾರಿ ಕೂಡ ಪ್ರಯತ್ನ ಪಡ್ತಿದ್ರೆ, ಇನ್ನೊಂದು ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಕೂಡ ಅಲ್ಲಿ Preetham Gowda ಜೊತೆ ಮಾತನಾಡಿ ಅವರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದಾರೆ.
ಬೆಳಗ್ಗೆನೂ ಕೂಡ ನಾನು ದೂರವಾಣಿ ಮುಖೇನ ಪ್ರೀತಮ್ ಗೌಡರು ಮಾತನಾಡಿದ್ದೇನೆ. Preetham Gowda ಅವರ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ. ಮೈಸೂರು ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಜವಾಬ್ದಾರಿಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಅಲ್ಲೇನು ಅವರ ಪಕ್ಷ ನಮ್ಮ ಬೇರೆ ಇತರ ಮುಖಂಡರು ಎಲ್ಲರೂ ಕೂಡ ಚುನಾವಣೆಯಲ್ಲಿ ಕೈ ಜೋಡಿಸ್ಬೇಕು ಮತ್ತು ಈಗಾಗಲೇ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅಲ್ಲೊಂದು ಇಲ್ಲೊಂದು ಸಣ್ಣ ಪುಟ್ಟ ಸಮಸ್ಯೆ ಇದೆ. ನಮ್ಮ ರಾಜ್ಯದ ಉಸ್ತುವಾರಿಗಳಾಗಿರ್ತಕ್ಕಂಥ Radha Mohandas ಅಗರ್ವಾಲ್ ಕೂಡ ನಿನ್ನೆ Hassan ದಲ್ಲಿ ಇದ್ದರು. ಎಲ್ಲ ಕೂಡ ಸರಿ ಹೋಗ್ತದೆ. Hassan ದಲ್ಲಿ Prajwal Revanna ಅವರು ದೊಡ್ಡ ಅಂತರದಲ್ಲಿ ಗೆಲ್ತಾರೆ. ಬೆಳಗ್ಗೆನೂ ಕೂಡ ನಾನು ದೂರವಾಣಿ ಮುಖೇನ ಪ್ರೀತಮ್ ಗೌಡರು ಮಾತನಾಡಿದ್ದೇನೆ. Preetham Gowda ಅವರ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ. ಮೈಸೂರು ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಜವಾಬ್ದಾರಿಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಅಲ್ಲೇನು ಅವರ ಪಕ್ಷ ನಮ್ಮ ಬೇರೆ ಇತರ ಮುಖಂಡರು ಎಲ್ಲರೂ ಕೂಡ ಚುನಾವಣೆಯಲ್ಲಿ ಕೈ ಜೋಡಿಸ್ಬೇಕು ಮತ್ತು ಈಗಾಗಲೇ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ನಮ್ಮ ಪ್ರತಿನಿಧಿ ಸುನಿಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ news ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ. ಸುನಿಲ್, ಈಗ Preetham Gowda ಆರಂಭದಿಂದಲೂ ಕೂಡ Hassan ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿನೇ ಆಗಬೇಕು ಅಂತ ಹಠ ಮಾಡಿದಂಥವ್ರು. ಆದರೆ ಪ್ರಜ್ವಲ್ ಅವರಿಗೆ ಅಲ್ಲಿ ನೀಡಲಾಯಿತು, ಯಾಕಂದ್ರೆ ಮೈತ್ರಿ ಏನಿದೆ ಅದರ ಅನಿವಾರ್ಯತೆ. ಆದರೆ ಇನ್ನೂ ಜೆಲ್ ಆಗಿಲ್ಲ ಅಂತ, ಇನ್ನೂ Preetham Gowda ಅವರಿಗೆ ಪ್ರಚಾರಕ್ಕೆ ಬರೋದಾಗ್ಲಿ ಸಭೆಗೆ ಬರುವಂಥದ್ದು ನಾವು ಕಾಣ್ತಾ ಇಲ್ಲ. ಸೊ ಇವತ್ತು ಒಂದು ಕಾಂಪ್ರಮೈಸ್ ಆಗ್ಬೋದಾ? ಇವತ್ತಿನಿಂದ ಇಬ್ಬರು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಒಟ್ಟಿಗೆ ಹೆಜ್ಜೆ ಹಾಕ್ಬೋದಾ ಅಂತ ಸುನಿಲ್?
ಖಂಡಿತ ಅವಿನಾಶ್, ಪ್ರಮುಖವಾಗಿ Hassan ಲೋಕಸಭಾ ಕ್ಷೇತ್ರ ಎಂದೇ ಜೆಡಿಎಸ್ನ ಭದ್ರಕೋಟೆ. ಹಾಗಾಗಿ ಈಗಾಗಲೇ Prajwal Revanna ಅಲ್ಲಿ ಅಭ್ಯರ್ಥಿಯಾಗಿ ಕೂಡ ಕಣದಲ್ಲಿರುವಂಥದ್ದು. ಆದರೆ ಪ್ರಮುಖವಾಗಿ Prajwal Revanna ರ ಅಭ್ಯರ್ಥಿ ಆದ ಒಂದು ಸಂದರ್ಭದಲ್ಲಿ ಸಾಮಾನ್ಯವಾಗಿ ಬಿಜೆಪಿ ನಾಯಕರು ಒಂದಷ್ಟು ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ರು. ಅದಾದ ನಂತರದಲ್ಲಿ ಅವೆಲ್ಲವನ್ನು ಕೂಡ ಈ ರಾಜ್ಯ ಬಿಜೆಪಿ ನಾಯಕರಾದ ಅಸಮಾಧಾನ ತಣಿಸುವಂತ ಕೆಲಸವನ್ನು ಮಾಡಿದ್ರು. ಆದರೆ Prajwal Revanna ಮತ್ತೆ ಪ್ರೀತಮ್ ಗೌಡರ ನಡುವೆ ಎಲ್ಲೂ ಕೂಡ ಮುಖಾಮುಖಿ ಆಗಿಲ್ಲ. ಒಂದಷ್ಟು ಅಸಮಾಧಾನ ಕೂಡ ಇದ್ರೂ ಕೂಡ ಅಸಮಾಧಾನ ಮೇಲ್ನೋಟಕ್ಕೆ ಇರುವಂಥದ್ದು. ಆ ಅಸಮಾಧಾನ ಎಲ್ಲವನ್ನು ಕೂಡ ಶಮನ ಮಾಡಲಿಕ್ಕೆ ಈಗಾಗಲೇ ಇವತ್ತು ಸಮನ್ವಯ ಸಮಿತಿ, ಮೈಸೂರಿನಲ್ಲಿ ನಡೆಯುವಂಥ ಸಮನ್ವಯ ಸಮಿತಿಯಿಂದ ಒಂದು ಸಮನ್ವಯ ಸಭೆಯಲ್ಲಿ ಪ್ರಮುಖವಾಗಿ Preetham Gowda ಮತ್ತೆ Prajwal Revanna ಇಬ್ಬರು ಕೂಡ ಮುಖಾಮುಖಿ ಆಗ್ತಾರೆ ಮತ್ತೆ ಮಾತುಕತೆಯನ್ನು ನಡೆಸ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತು. ಪ್ರಮುಖವಾಗಿ ಕಳೆದ ಒಂದು 4-5 ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ಕೂಡ ಸ್ಯಾಂಗ್ರಿಲಾ ಹೋಟೆಲ್, ಖಾಸಗಿ ಹೋಟೆಲ್ ಒಂದು ಸಭೆ ಕೂಡ ನಡೀತು. ಆ ಒಂದು ಸಭೆಯಲ್ಲೂ ಕೂಡ ಮಾತುಕತೆಯನ್ನು ನಡೆಸಿ ಅದಾದ ನಂತರದಲ್ಲಿ Preetham Gowda ಅವರು ಒಂದು ಸಭೆಯನ್ನ ಮಾಡಿ ನಾವು NDA ಅಭ್ಯರ್ಥಿ ಅಂದ್ರೆ ಮೈತ್ರಿಗೆ ಗೆಲ್ಲಿಸಬೇಕಾಗುತ್ತೆ, ಪ್ರಧಾನಿ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕಾಗುತ್ತೆ, ಹಾಗಾಗಿ ಒಟ್ಟಾಗಿ ಕೆಲಸ ಮಾಡಬೇಕು ಅನ್ನೋ ಒಂದು ಸಂದೇಶವನ್ನು ಕೂಡ ಕೊಟ್ಟಿರುವಂತು. ಈ ನಿಟ್ಟಿನಲ್ಲಿ ಪ್ರೀತಮ್ ಮತ್ತೆ ಪ್ರಜ್ವಲ ಒಂದು ನಡುವೆ ಒಂದಷ್ಟು ಸಣ್ಣ ಪುಟ್ಟ ಗೊಂದಲಗಳಿರುವ ವಿಚಾರಗಳಿಂದ ಅವೆಲ್ಲವನ್ನು ಕೂಡ ಸರಿ ಮಾಡಲಿಕ್ಕೆ ರಾಧಾಮೋಹನ್ ಅವರು ಕೂಡ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಇವತ್ತು ಮೈಸೂರಿನಲ್ಲಿ ನಡೆಯುವಂಥ ಸಭೆಯಲ್ಲಿ ಇಬ್ಬರು ಇಬ್ಬರ ನಡುವೆ ಒಂದು ಸಮನ್ವಯತೆ ಸಾಧಲಿಕ್ಕೆ ಇವತ್ತು ಒಂದಷ್ಟು ಬಿಜೆಪಿ ನಾಯಕರು ಪ್ರಯತ್ನ ಮಾಡುವಂತ ಸಾಧ್ಯತೆ ಕೂಡ ದಟ್ಟವಾಗಿರುವಂತು. ಆ ಒಂದು ನಿಟ್ಟಿನಲ್ಲಿ ಪ್ರಮುಖವಾಗಿ Preetham Gowda ಮತ್ತೆ ಅಲ್ಲಿರುವಂತಹ Prajwal Revanna ನಡುವೆ ಒಂದಷ್ಟು ಅಸಮಾಧಾನ ಮುನಿಸೆಯಿಂದ ಅವೆಲ್ಲ ಮುನಿಸನ್ನು ಶಮನ ಮಾಡಿ ಮತ್ತೊಮ್ಮೆ ಮೋದಿ ಅವರ ಕೈ ಬಲಪಡಿಸಬೇಕು ಅನ್ನೋ ಒಂದು ಸಂದೇಶವನ್ನ ಬಿಜೆಪಿ ನಾಯಕರು ಕೂಡ ಕೊಟ್ಟಿರುವಂತದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ Prajwal Revanna ಅವರು ಕೂಡ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ಬಿಜೆಪಿ ನಾಯಕರು ಯಾರ್ಯಾರಿದ್ದಾರೆ ಅವರೆಲ್ಲ ನಾಯಕರಾಗ್ಬೋದು, ಮುಖಂಡರಾಗ್ಬೋದು, ಕಾರ್ಯಕರ್ತರ ಜೊತೆ ಒಂದು ಸಮನ್ವಯ ಕೂಡ ಸಾಧಿಸ್ತಾ ಇರುತ್ತದೆ ಮತ್ತೆ ಒಟ್ಟಾಗಿ ಎಲ್ಲರನ್ನು ಕೂಡ ಕರ್ಕೊಂಡು ಹೋಗುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮತ್ತೆ Prajwal Revanna ಅವರು ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ನನ್ನಿಂದ ಯಾರಾದ್ರೂ ಒಂದು RSS ಮುಖಂಡರಾಗ್ಬೋದು, ಬಿಜೆಪಿ ನಾಯಕರಿಗೆ ಯಾರಿಗಾದ್ರೂ ಒಂದು ದೃಷ್ಟಿ ಬೇಸರವಾಗಿದ್ರೆ ಅವೆಲ್ಲವನ್ನು ಕೂಡ ನಾವು ಅದಕ್ಕೆ ಕ್ಷಮೆಯನ್ನ ಕೂಡ ಕೇಳ್ತೀವಿ ಅಂತೇಳಿ. ಈ ಒಂದು ನಿಟ್ಟಿನಲ್ಲಿ ಎಲ್ಲ ಶತಾಯಗತಾಯ ಮತ್ತೊಮ್ಮೆ ಪ್ರಧಾನಿಯವರನ್ನ ಮೋದಿ ಮಾಡಬೇಕು, ಮೋದಿಯವರನ್ನ ಪ್ರಧಾನಿಯವರನ್ನ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಸಮನ್ವಯ ಒಂದು ಸಭೆ ಇವತ್ತು ನಡೆಯುವಂತ ಸಾಧ್ಯತೆ ಕೂಡ ದಟ್ಟವಾಗಿರುವಂತದ್ದು. ಅವಿನಾಶ್.
ಧನ್ಯವಾದ ಸುನಿಲ್.